ಯಾವ ರೀತಿಯಲ್ಲಿ ಧರ್ಮಸ್ಥಳ ಅನ್ಯಾಯ ಆಗ್ತಾ ಇದೆ ಎಂಬುದನ್ನು ನಾವು ಒಂದೊಂದನ್ನು ಒಂದೊಂದು ವಿಡಿಯೋ ಮುಖ ಕೊಡ್ತಾ ಇದ್ದೀವಿ. ಅಂದರೆ ಎಲ್ಲವನ್ನೂ ವೇದಿಕೆಯಲ್ಲಿ ನಮಗೆ ಹೇಳುವಷ್ಟು ಕಾಲಾವಕಾಶಗಳು ಇರೋದಿಲ್ಲ. ಅದರಿಂದ ವಿಡಿಯೋ ಮುಖಾಂತರವಾಗಿ ಏನು ನಡೀತಾ ಇದೆ ಅನ್ನೋದು ಕೊಡ್ತಾ ಇದ್ದೀವಿ. ಇವತ್ತು ನಾನು ತಡ ಆಗ್ಲಿಕ್ಕೆ ಕಾರಣ, ಇವತ್ತು ದೊಡ್ಡ ಒಂದು ಘಟನೆ ನಡೆದ ಘಟನೆ ಅಂದ್ರೆ ಅಂತಿಂತ ಘಟನೆ, ಅದರ ವಿಷಯವನ್ನು ಇವಾಗ ಹೋಗಿ ವಿಡಿಯೋ ಮಾಡಿ ಬಂದಿರೋದು. ಅದನ್ನು ಇವತ್ತು ನಾಳೆ ನಾವು ಬಿಡುಗಡೆ ಮಾಡ್ತೀವಿ. ಇವರು ಮಾಡಿರೋ, ಇವರು ಈ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ A Veerendra Pergude, B Harshendra Pergude, C Nikhil Jain Pergude. ಅವಳೆ ಹೆಗಡೆ ಅಂತೆಲ್ಲ ಪೆರುಗುಡೆ ಅಂತ ಹೇಳ್ಬೇಕು. ಇಲ್ಲ ನನಗೆ ಕೋಟಿ ಎಲ್ಲ ಬರ್ಬೋದು, ಅಣ್ಣನಿಗೆಲ್ಲ ಸ್ಟೇಜ್ ಮೇಲೆ ಇರುವವರಿಗೆ 50 ಕೋಟಿ ಬಂತು. ಅಣ್ಣ ಇನ್ನು ಜಾಸ್ತಿ ಹಣ ಬಂತ ಅಣ್ಣ? ಅಣ್ಣವರೇ ಜಾಸ್ತಿ ಹಣ 50 ಕೋಟಿ ಜಾಸ್ತಿ ಬಂತ? ಇಲ್ಲ, 50 ಕೋಟಿ ನಿಂತಿದೆ, ಇನ್ನೆಷ್ಟು ದಿನ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಹೋರಾಟ ಇವಾಗ ಒಂದು ಹಂತಕ್ಕೆ ಬಂದಿದೆ. ಒಂದು ಹಂತದಲ್ಲಿ ನಿಂತು ಇನ್ನೊಂದು ಕೆಲವು ಹೋರಾಟ ಮಾತ್ರ ಬಾಕಿ ಇರ್ಬೋದು. ನಮ್ಮ ಹೋರಾಟದಿಂದಾಗಿ, ಬೀದಿ ಹೋರಾಟದಿಂದಾಗಿ ನಮಗೆ 90% ಜಯ ಸಿಕ್ಕಿದೆ. ಯಾವತ್ತು ಕೋರ್ಟದ ಬಾಗಿಲು ನಮಗೋಸ್ಕರ ತೆರೆಯುತ್ತೋ ಅವತ್ತು ಅಣ್ಣ ಹೇಳ್ತಾರ ಮಾತಿಗೂ ಆ ಕೋರ್ಟದವರಿಗೂ ಯಾವ ವ್ಯತ್ಯಾಸ ಇಲ್ಲ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ಮೊಂದಿಗೆ ಇದ್ದಾರೆ. ಅದಕ್ಕೆ 100ಕ್ಕೆ 100% ಸತ್ಯ ಸತ್ಯ ಸತ್ಯ. ಯಾಕಂದ್ರೆ ಆ ಒಂದು ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ನಮ್ಮುಂದಿರುವ ಕೆಲವು ಹೋರಾಟಗಾರರಿಗೆ ಮತ್ತು ಅಣ್ಣವರು ಗೊತ್ತಿಲ್ಲ. ಎಲ್ಲಾ ಮಾಧ್ಯಮರು ಎಲ್ಲರೂ ನೋಡ್ತಾ ಇರ್ಬೋದು. ಅಲ್ಲ, ಇನ್ನು ಕುಸುಮಕ್ಕನಿಗೆ ಕೋರ್ಟ್ಗೆ ಹೋಗ್ಲಿಕ್ಕೆ ಆಗಲ್ಲ, ಅದರ ಬಾಗಿಲು ಮುಚ್ಚೈತಂತ ಎಷ್ಟೋ ಜನ ಅವರ ಮನೆಗೆ ಬಂದಿದ್ರು, ವಕೀಲರು ಬಂದಿದ್ರು, ಸಂಘ ಸಂಸ್ಥೆಯವರು ಬಂದಿದ್ರು. ಇನ್ನು ಆಗಲ್ಲ, ನೀವು ಬೀದಿ ಹೋರಾಟ ನಿಮಗೆ ಗತಿ, ಮಹೇಶನ್ನ ಯಾಕೆ ಕೊಡಿಸಲ್ಲ ಒಂದೇ ಮಾತನ್ನು ಹೇಳ್ತಾ ಇದ್ರು. ಆ ರೀತಿಯಲ್ಲಿ ಒಂದು ಕಡೆಯಿಂದ ಹೋರಾಟ ಒಂದು ಬದಿ ತಳ್ತಾ, ಮಹೇಶನ್ ಒಂದು ಕಡೆಯಿಂದ ಆ ರೀತಿಯಲ್ಲಿ ತೇಜೋವಧೆ ಮಾಡ್ತಾ ಇದ್ರು. ಆದ್ರೆ ಇದಕ್ಕೊಂದು ಯಾವುದಕ್ಕೂ ಜಗ್ಗದೆ ಮಹೇಶನ್ ಒಂದೇ ಹೇಳ್ತಾ ಇರೋ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇದ್ದೇ ಇದೆ, ಅವ್ರು ನೋಡೇ ನೋಡ್ತಾನೆ ಅಂತ. ಅದು ಸತ್ಯ ಹೌದು. ನಾವೊಂದು 3 ತಿಂಗಳ ಹಿಂದೆ ಮೋಹಿತಣ್ಣ, ಗಿರೀಶ್ ಸರ್, ನಾವು ಸೀನಿಯರ್ ವಕೀಲು, ರಿಟೈರ್ಡ್ ಜಡ್ಜು, ಸುಪ್ರೀಂ ಕೋರ್ಟ್ ವಕೀಲು ಎಲ್ಲರ ಮನೆ ಹೋಗಿದ್ವಿ. ಪ್ರತಿಯೊಬ್ಬರ ಮನೆ ಒಂದು ದಿನ ಹೋಗಿ ಮೀಟ್ ಮಾಡಿ ಬರ್ತಾ ಇದೀವಿ. ಎಲ್ಲೋದ್ರು ಹೇಳ್ತಾ ಇರೋದು ಇನ್ನದು ಆಗಲ್ಲ, ಹೈಕೋರ್ಟ್ ಹಾಕಿ ನೋಡಿ, ಏನಾದ್ರೂ ಅಲ್ಲಿ ಅವರು ತಕೊಂಡ್ರೆ ನಿಮಗೆ ಓಕೆ, ಇಲ್ಲ ನಿಮ್ಮ ಹೋರಾಟ ಬೀದಿ ಪಾಲು ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಹೋಗಬೇಡಿ, ಮೊದಲು ಹೈಕೋರ್ಟ್ಗೆ ಓಕೆ ಆದ್ರೆ ಅಲ್ಲಿ ನಮಗೆ ಜಯ ಸಿಕ್ಕಿದೆ ಅಂತ ಹೇಳಿದ್ರು. ಆ ರೀತಿಯಲ್ಲಿ ನಾನು ಹೇಳ್ತಾ ಇರೋದು. ಅವರು ಅವತ್ತ ಗಿರೀಶನ್ ಹೇಳೋದು, ಯಾವುದೇ ಕಾರಣಕ್ಕೆ ನನ್ನ ಮಹೇಶನ್ ಯಾರಿಗೂ ತಿಳಿಸ್ಬೇಡಿ, ಅವರಿಗೆ ನೋವುಂಟಾಗುವುದು ಅಂತ ಹೇಳಿದ್ರು. ಅಲ್ಲ, ಕೊನೆಯ ತನಕ ಅಂದ್ರೆ ಆ ಬಾಗಿಲು ತೆರೆಯುವ ತನಕ ನಾವು ಹೇಳಿಲ್ಲ.
ಈ ತರ ಒಂದು ವಿಷಯ ಇದೆ ಅಂತ. ಆ ಕೊನೆಯ ಸಂದರ್ಭದಲ್ಲಿ ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮಗೆ ಬಾಗಿಲು ತೆಗೆದುಕೊಟ್ಟರು. ಅದೇ ನಮಗೆ ಜಯ, 90% ಜಯ ಸಿಕ್ಕಿ ಆಗಿದೆ. ಇನ್ನೊಂದು ಕೆಲವು ಮಾಧ್ಯಮವರು ಮೊನ್ನೆಯಿಂದ ಆಗ್ತಾ ಇದ್ದಾರೆ, CBI ತನಿಖೆ ಪ್ರಾರಂಭವಾಗಿದೆ, ಸರ್ಕಾರ ತನಿಖೆ ಪ್ರಾರಂಭವಾಗಿದೆ ಅಂತ. ಯಾವುದೇ ಕಾರಣಕ್ಕೂ ನಮಗೆ CBI ಸರ್ಕಾರ ತನಿಖೆ ಕೇಳ್ತಾ ಇಲ್ಲ. ಅದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು CBI ಆಗ್ಲಿ ಸರ್ಕಾರದಾಗ್ಲಿ ತನಿಖೆ ಕೇಳ್ತಾ ಇಲ್ಲ. CBI ತನಿಖೆ ನೋಡಿ ಆಯ್ತು, ಸರ್ಕಾರ ತನಿಖೆ ಎಲ್ಲ ನೋಡಿ, ಸರ್ಕಾರದ CID ಅಲ್ಲ. ನಮಗೆ ಬೇಕಾದ SIT ತನಿಖೆ. SIT ತನಿಖೆ ಒಂದ ರಿಟೈರ್ಡ್ ಜಡ್ಜ್ ಅವರ ಮೇಲ್ವಿಚಾರಣೆಯಲ್ಲಿ, ಇಲ್ಲ ಅಲ್ಲಿ ಈಗ ಇರುವ ಜಡ್ಜಿಯವರ ಮೇಲ್ವಿಚಾರಣೆಯಲ್ಲಿ ಒಂದು ಕಮಿಟಿ ರಚನೆ ಮಾಡಬೇಕಾಗತ್ತೆ. ಅದರಲ್ಲಿ IAS officer, ಒಳ್ಳೊಳ್ಳೆ ನಿಷ್ಠಾವಂತ ಅಧಿಕಾರಿಯನ್ನು ಇಟ್ಟು ನಮಗೂ ಅನುಕೂಲ ಆಗುವ, ಅಂದ್ರೆ ಕಾನೂನು ಚೌಕಟ್ಟಲ್ಲಿ ನ್ಯಾಯಕ್ಕೋಸ್ಕರ ಅನುಕೂಲ ಆಗುವಂತ ಅಧಿಕಾರಿ ಇಟ್ಟು ರಚನೆ ಆಗಿರ್ಬೇಕು. ಅಂತದರಲ್ಲಿ ಮಾತ್ರ ತನಿಖೆ ಆಗಬೇಕು. ಅವರು ಹೇಳುವ ರೀತಿಯಲ್ಲಿ ನಾವು ಬೀದಿ ಹೋರಾಟ ಮಾಡಿರೋದು ಬೇರೆ ಏನಕ್ಕಲ್ಲ, ಸರ್ಕಾರ ಕೊಡ್ಲಿಕ್ಕೆ, CBI ಕೊಡ್ಲಿಕ್ಕಲ್ಲ, ನೇರವಾಗಿ SIT ತನಿಖೆ ಬೇಕಂತಲೇ ಈ ಬೀದಿ ಹೋರಾಟ ಮಾಡಿರೋದು. ಒಂದಿಷ್ಟು ಏನೋ ಮೊನ್ನೆ ಯಾವುದೋ ಒಂದು ಮೀಡಿಯಲ್ಲಿ ಹೇಳ್ತಾ ಬೀದಿ ಹೋರಾಟ ಮಾತ್ರ ಮಾಡ್ಲಿಕ್ಕೆ ಮಾತ್ರ ಮಹೇಶ್ ಗೊತ್ತಂತ. ಈ ಮೂಲಕ ಕೇಳ್ತಾ ಇದ್ದೀವಿ, ಬೀದಿ ಹೋರಾಟ ಮಾಡಿರೋ ಪ್ರಯೋಜನ ಏನು ಇವಾಗ ಗೊತ್ತಾಯ್ತಾ ನಿಮಗೆಲ್ಲ? ಎಲ್ಲ ಮಾಧ್ಯಮದವರು ಹೇಳ್ತಾರೆ ಆಗಲ್ಲ, ನ್ಯಾಯ ಸಿಗಲ್ಲ, ನೀವು ಕೊಡಿಸೋ ಸಾಧ್ಯತೆ ಇಲ್ಲ, ಅವ್ರ ಎಜುಕೇಶನ್ 7ನೇ ಕ್ಲಾಸ್ ಅಂತ. ಆ ಎಜುಕೇಶನ್ ಸಾಕು, 7ನೇ ಕ್ಲಾಸ್ ಎಜುಕೇಶನ್ ಗೊತ್ತಾಯ್ತು ಎಷ್ಟು ಪವರ್ ಇದೆ ಅಂತ ಇವಾಗ ಗೊತ್ತಾಯ್ತಾ ನಿಮಗೆಲ್ಲ? ಸಾಕು 7ನೇ ಕ್ಲಾಸ್ ಎಜುಕೇಶನ್. ಮೊನ್ನೆ ಯಾವನೋ ಒಬ್ಬ ದೊಡ್ಡ ವಿದ್ಯಾವಂತ, ಏನು ವಿಷಯ ಪ್ರಸ್ತಾನ ಮಾಡ್ತಾ ಇಲ್ಲ, ದೊಡ್ಡ ಎಜುಕೇಶನ್ ಮಾಡಿದವ, ಅವರ ಬೂಟು ಕಾಲಿಗೂ ಸಮಾನ ಇಲ್ಲವ, ಬೂಟು ಕಾಲಿಗೂ ಸಮಾನ ಇಲ್ಲ ಹೇಳ್ತಾ ಇದ್ದೀನಿ ಇವಾಗ. ಅವ ಏನೋ ನಮ್ಮ ದೇಶವನ್ನು ಕಾಯ್ತಾ ಇರ್ಬೇಕಾದ ಅಂತ ಹೇಳ್ತಾ ಇದ್ದಾನೆ, ನೀನು 7ನೇ ಕ್ಲಾಸ್ ಕುಸ್ತಿ, ಈ ತರ ಬೇಡ ಬೇಡ ಮಾತುಗಳನ್ನ ಹೇಳ್ತಾ ಇದ್ದಾನೆ. ಅವನ ಯೋಗ್ಯತೆಗೆ, ಅವನ ಯೋಗ್ಯತೆ ಏನಂತ ನಾವು ಕಲ್ಸ್ಕೊಂಡು, ನಾವು 7ನೇ ಕ್ಲಾಸ್ ಇದ್ದೀವಲ್ಲ, ಅವ್ರು ಕಳ್ಸಿಕೊಡ್ತಾರೆ ಮುಂದಿನ ದಿನ, ಅವ್ರು ನೋಡ್ತಾ ಇರಲಿ, ನಮಗಲ್ಲಿ ಏನು ಮಾತಾಡ್ಲಿಕ್ಕೆ ಆಗಲ್ಲ ಅಂತ ಸಂದರ್ಭದಲ್ಲಿ ಇದ್ದೀವಿ. ಅದಕ್ಕೋಸ್ಕರ ಕೇಳಿಸ್ಕೊಂಡು ಎಲ್ಲ ಬಂದಿವಿ. ಕಾನೂನು ಚೌಕಟ್ಟಲ್ಲ ಅವನಿಗೆ ಕ್ರಮ ಕೈಗೊಳ್ಳದೆ ನಾವು ಹೋರಾಟಗಾರಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವಾಗ ಸಾಲ ಕಟ್ಟಬೇಡಿ ಅಂತ ತುಂಬಾ ಜನ ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀವಿ, ಸಾಲ ಕಟ್ಟಬೇಡಿ, ಸಾಲ ಕಟ್ಟಬೇಡಿ ಅಂತ. ನಮ್ಮ ಮರ್ದಾಳ ಸಂತೋಷ ಒಂದೊಂದು ದಾಖಲೆಯನ್ನು ಬ್ಯಾಂಕಿಗೆ ಹೋಗಿ ಪಡೆದು ಎಲ್ಲವನ್ನೂ ಹಾಕಿಕೊಡ್ತಾ ಇದ್ದಾರೆ. ಇವಾಗ ಸಾಲ ಜಾಸ್ತಿ ಕೊಡ್ತಾ ಇದಾರಂತ.
ಕೊಡ್ತಾ ಇಲ್ವಾ? ಕೊಡ್ತಾ ಇದಾರ? ಕೊಡ್ತಾ ಇಲ್ವಾ? ಹಾ, ಇವಾಗ ಕೊಡ್ತಾ ಇದಾರಂತೆ. ಇವಾಗ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಡಬೇಡಿ. ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಡಬೇಡಿ. ನೀವು ಕಟ್ಟಬೇಡಿ. ಮನೆಗೆ ಯಾರು, ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, 5 ರೂಪಾಯಿ ಪೆನ್ನಿಂದ 10 ರೂಪಾಯಿ ಬುಕ್ ಹಿಡ್ಕೊಂಡು ಯಾವುದೇ ಪೊಲೀಸರು ಬರಲ್ಲ. ಇದು ಸಿವಿಲ್ ಮ್ಯಾಟ್ರು. ಇವಾಗ ಎಷ್ಟೋ ದೂರುಗಳನ್ನು ಇವರು ನೀಡ್ತಾ ಇದ್ದಾರೆ. ನೀಡ್ತಾ ಇರುವಾಗ ನಮಗೆ ದುಡ್ಡು ಕಟ್ತಾ ಇಲ್ಲ, ಸಾಲ ಪಡ್ಕೊಂಡಿದ್ದಾರೆ, ದುಡ್ಡು ಕಟ್ತಾ ಇಲ್ಲ ಅಂತ ಯಾವುದೇ ಕಂಪ್ಲೇಂಟ್ ಎಲ್ಲೂ ದಾಖಲಾಗಿಲ್ಲ. ನಮ್ಮ ಮೇಲೆ ಹಲ್ಲೆ ಆಗ್ತಾ ಇದೆ. ಮನೆಯಲ್ಲಿ ನಿಲ್ಲದ ಹೆಂಗಸನ್ನು ಕರೆಸಿ ನಮ್ಮ ಮನೆಯವರ ಮೇಲೆ ಒಡ್ಲಿಕ್ಕೆ ಬಂದ ಈ ತರ ಕಂಪ್ಲೇಂಟ್ ದೂರು ಕೊಡ್ತಾ ಇರೋದು ಇವರು. ಇವರ ಯೋಗ್ಯತೆ ಎಷ್ಟೇ. ಇವಾಗ ನೀವೇ ನೋಡಿರುವ ಚಿಕ್ಕಮಗಳೂರಲ್ಲಿ ಆತ್ಮಹತ್ಯೆ ಮಾಡಿರುವುದು ಈ ಒಂದು ಮಹೇಶನ್ನವರ ಈ ಹೋರಾಟದಿಂದ ಮಾತ್ರ ಇದೆಲ್ಲ ಹೊರಗೆ ಬರ್ತಾ ಇರೋದು. ಇದಕ್ಕೆ ಮುಂಚೆ 6,500 ಜನ ಎಲ್ಲ ಡೆತ್ ಆಗಿದ್ದಾರೆ ಈ ಸಾಲದಿಂದಾಗಿ. ಇದೇ ಸಾಲ ಸರ್ಕಾರ ಎಚ್ಚೆತ್ಕೊಳ್ಬೇಕು ಮೊದಲಾಗಿ. ಸರ್ಕಾರ ಅಭಿವೃದ್ಧಿ ಅಂತ ರಸ್ತೆ ಎಲ್ಲ ಯಾವುದೋ ಒಂದು ಕಟ್ಟ ಕಟ್ಟಿ ಅಭಿವೃದ್ಧಿ ಮಾಡೋದಲ್ಲ ಅಭಿವೃದ್ಧಿ. ಈ ಬಡ್ಡಿ ದಂಧೆ ಮಾಡ್ತಾರೆ, ಇದನ್ನು ನಿಲ್ಲಿಸಿ ಸರ್ಕಾರ ನೇರವಾಗಿ ಇವರಿಗೆ ಕೊಡುವ ವ್ಯವಸ್ಥೆ ಮಾಡಬೇಕು. ಅದು ಮಾಡ್ತಾ ಇಲ್ಲ. ಅದು ಮಾಡಿ ಸರ್ಕಾರನ ಉಳಿಸಿ ಹಾಕುವಂತ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇವರು. ಮತ್ತೆ ಯಾವ್ದು ಸರ್ಕಾರ ಕೊಡ್ಲಿ, ಯಾವುದೇ ಒಂದು MLA ಆಗಲಿ, ಯಾವುದೇ ಒಂದು ಜನಪ್ರತಿನಿಧಿ ನಮಗೆ ಸಹಕಾರಕ್ಕೆ ನಿಲ್ತಾ ಇಲ್ಲ. ಇಷ್ಟೆಲ್ಲ ಹೋರಾಟ ಮಾಡಿದ್ರು. ನಿಮಗೆ ಒಂದು ಎರಡು ದಿನ ಹಿಂದೆ ನೋಡಿರ್ಬೋದು, ಹರೀಶ್ ಪೂಂಜಾ ಬೆಳ್ತಂಗಡಿ MLA, ಅವನ ಧರ್ಮಪತ್ನಿಯ ಭಾವಚಿತ್ರವನ್ನು ನಕಲಿ ಪೇಜ್ ಮಾಡಿ ಜಾಲತಾಣಗಳು ನೋವಾಗ್ತಾ ಇದೆ. ಅವ ವೇದಿಕೆಯಲ್ಲಿ ಕೂತಿರುವಂತ ಪ್ರಸನ್ನಕನ್ನು ಯಾವ ರೀತಿಯಲ್ಲಿ ಆ ಪವರ್ ಟಿವಿ ಹಾಕಿದಾನೆ ಎಲ್ಲರಿಗೂ ಗೊತ್ತಿರೋದು. ಅವನ ಕಿವಿ ಇರಲ್ವಾ, ಕಣ್ಣಿರಲ್ವಾ? ಅದಕ್ಕೆ ಮಾತಾಡ್ಸ್ತಾ ಇಲ್ಲ. ಅವು ಮಾಧ್ಯಮ ತಾನೆ, ಅದನ್ನು ಚರ್ಚೆ ಮಾಡ್ಬೋದಲ್ಲ ವಿಧಾನಸಭೆಯಲ್ಲಿ. ಏನು ಅವ್ರ ಪರ್ಸನಲ್ ವಿಷಯ ಮಾತಾಡ್ಲಿಕ್ಕೆ ಇರೋದು ವಿಧಾನಸಭಾ ಅಧಿವೇಶನ, ಅದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಇರುವಂತ. ಮಹೇಶನ ಮಕ್ಕಳು ಮಹೇಶನ ಒಂದು ಕಡೆಯಿಂದ ವಿಡಿಯೋ ಫೋಟೋಸ್ ಹಾಕ್ತಾ ಇದ್ದಾರೆ. ಎಲ್ಲಿಂದಲೋ ಬಂದು ಈ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಎಂಬ ಉದ್ದೇಶದಿಂದ ಬಂದಿರೋ ಆ girish mattannavar ಸತ್ಯಾಸತ್ಯ ಘಟನೆಗಳನ್ನೇ ಜನರಿಗೆ ತೋರಿಸ್ಕೊಡ್ತಾ ಇರೋದು. ಅಂಥವರ ವಿಡಿಯೋ ಫೋಟೋ ಹಾಕ್ತಾ ಇದ್ದಾರೆ. ಇನ್ನೊಂದು ಒಂದಿಷ್ಟು ಕಡೆ ನನ್ನ ತಾಯಿ ಮಣ್ಣಿಗೆ ಮಣ್ಣಾಗಿ ಇನ್ನು 25 ವರ್ಷ ಆಗಿದೆ, ಅದನ್ನು ಸುಳ್ಳು ಅಂತ ಕರೀತಾ ಇದ್ದಾರೆ. ಇಂಥದನ್ನು ಕಣ್ಣು ಕಾಣಿಸ್ತಾವಲ್ಲ ಈ ಹರೀಶ್ ಪೂಂಜಾಗೆ, ಕಾಣಿಸ್ತಾ ಇಲ್ಲ ಇದನ್ನು. ನಿನ್ನ ಪರ್ಸನಲ್ ವಿಷಯ ನಿನಗೆ ನಿನ್ನ ಮಡದಿ ಏನೋ ಬರೆದಾಕುವಾಗ ನಿನ್ ನೋವಾಗ್ತಾ ಇದೆ. ಅವು ಇದು ಇದು ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು? Sowjanya ಒಂದು ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರ ಅಲ್ಲ. ಆ ತಾಯಿ ಹೇಳ್ತಾ ಇದ್ದಾಳೆ, ನೀವೆಷ್ಟೇ ಹೋರಾಟ ಮಾಡಿ sowjanya ತಿರುಗಿ ತಂದುಕೊಳ್ಳಿಕ್ಕೆ ನಮ್ಮಿಂದ ಯಾರಿಗೂ ಸಾಧ್ಯವಿಲ್ಲ. ಇನ್ನೊಂದು ಹೆಣ್ಣು ಮಗಳಿಗೆ ಇನ್ನೊಂದು ಮನೆಯಲ್ಲಿ ಇಂತಹ ಘಟನೆ ಮರುಕಳಿಸಬಾರದು ಎಂಬ ಉದ್ದೇಶದಿಂದ ಮಾಡ್ತಾ ಇರೋದು. ಇದು ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ಒಂದು ವೇದಿಕೆ ಮುಖಾಂತರವಾಗಿ ಹರೀಶ್ ಪೂಂಜ ಒಂದು ಚಾಲೆಂಜ್ ಆಗ್ತಾ ಇದ್ದೇನೆ. ನಿನ್ಗೆ ತಾಕತ್ತಿದ್ದರೆ, ನೀನು ಬೆಳ್ತಂಗಡಿ MLA ಆಗಿದ್ದರೆ, ನಿನಗೆ ತಾಕತ್ತಿದ್ದರೆ ನಾನು ಕೊಡ್ತೀನಿ ವಿಡಿಯೋ. 20 ವರ್ಷ ಹಿಂದೆ ರಾಜ್ಯ ಹೆದ್ದಾರಿ 37ರಿಂದ ಒಂದು 100-200 ಮೀಟ್ರು ಒಳಗೆ ಒಂದು 15 ವರ್ಷ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇಟ್ಟು, ಆ ನಂತರ ಅಲ್ಲಿ ಆ ಪೊಲೀಸ ಏನೋ ಪೊಲೀಸ್ ಸಾಹೇಬ್ ಚಂದ್ರಶೇಖರ್ ಅಯ್ಯ, ಆ ಚಂದ್ರಶೇಖರ್ ಅಯ್ಯ ಅಂತ ಒಬ್ಬ ಬಡ್ಡಿ ಮಗ ಇದ್ದಾನದಲ್ಲಿ, ಅವನೇ ಅತ್ಯಂತ ಕೊಲೆ ಮಾಡಿರುವುದು. ಅವ ಒಂದು ಲೆಟ್ರಲ್ಲಿ ಬರೆದಿತ್ತ ಅಂತ, ನನ್ನ ಜೀವನದಲ್ಲಿ ನೋವುಂಟಾಗಿ ಸತ್ತಿರೋ ಒಂದೊಂದು ಸೈಡ್ ಇಟ್ಟ, ಒಂದು ಬಾಟ್ಲಲ್ಲಿ ಸಣ್ಣ ಇನ್ನೊಂದು ಬಾಟ್ಲಿ ತಂದಿದ್ದ, ಅಲ್ಲೊಂದು ಫೋಟೋ ತೆಗೆದ, ಅಲ್ಲೇ ಮಣ್ಣು ಮಾಡ್ದವ. ಆ ಸ್ಪಾಟ್ ಇವತ್ತು ನಾನು ತೋರಿಸ್ಕೊಡ್ತೀನಿ. ಹೆಂಗು ಮೂಲೆ ಇದ್ದೇ ಅಸ್ಥಿ ಪಂಜರ ಇದ್ದೇ ಇರ್ತದೆ ಅಲ್ಲಿ. ಅವನ ಮೇಲೆ ದೂರು ದಾಖಲು ಮಾಡಿ, ಅವನೊಂದು SIT ತನಿಖೆ ಅದು ಸಪ್ರೇಟ್ ಆಗಿ ಅದಕ್ಕೆ ಒಂದು SIT ತಂಡ ರಚನೆ ಮಾಡಿ ತನಿಖೆ ಮಾಡಿ. ಆ ಒಂದೇ ಒಂದು ಕೇಸಲ್ಲಿ, ಆ ಒಂದೇ ಒಂದು ಪ್ರಕರಣದಿಂದ ಸಾವಿರಾರು ನಾವು ಹೇಳ್ತಾ ಇದ್ದೀವಲ್ಲ, 450 ಅಲ್ಲ, 480 ಅಲ್ಲ, ಸಾವಿರಾರು ಪ್ರಕರಣಗಳಿದೆ ಅಂತ. ಆ ಒಂದೇ ಒಂದು ಪ್ರಕರಣ ಎಲ್ಲವನ್ನೂ ಎತ್ತಬಹುದು. ನೀವು ದಾಖಲೆ ಇಲ್ಲ ಅಂತ ಯಾರಿಗೂ ಹೇಳ್ಬೇಡಿ. ಆ ನಂತರ ನಾವು ತಂದು ನಿಲ್ಲಿಸ್ತೀವಿ. ಇನ್ನಷ್ಟು ಹೆಣಗಳನ್ನು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಹೆಣಗಳನ್ನು ಊತಾಕಿದೀವಿ ಅಂತ ತಾಕತ್ತಿದೆ ಹರೀಶ್ ಪೂಂಜ ಅವರೇ. ನಿಮಗೆ ಈ ಮೂಲಕವಾಗಿ ನಿಮಗೆ ಚಾಲೆಂಜ್ ಆಗ್ತೀನಿ. ಇದನ್ನು ಅಧಿವೇಶನ ಚರ್ಚೆ ಮಾಡಿ, ನಿಮ್ಮ ಮನೆ ವಿಷಯವನ್ನು ಕಂಪ್ಲೇಂಟ್ ಕೊಟ್ಟು ಅದ್ರ ಮುಖಾಂತರ ಮಾಡಿ. ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಮೇಲೆ ನಮ್ಮ ಹೋರಾಟ ಒಬ್ಬೊಬ್ಬರ ಮೇಲೆ ಇದೇ ಥರನೇ ತೇಜೋವಧೆ ಆಗ್ತಾ ಇದೆ. ಒಬ್ಬರು ಇಬ್ಬರದಲ್ಲ, ಪ್ರತಿಯೊಬ್ಬರ ಮೇಲೆ ಅತ್ಯಾಚಾರಿಗಳು ನಕಲಿ ದಾಖಲೆಗಳನ್ನೇ ತಯಾರು ಮಾಡಿ ಪ್ರತಿಯೊಬ್ಬರಿಗೆ ಅದನ್ನು ನಮಗೆ ಹೇಳಲಿಕ್ಕೂ ಆಗಲ್ಲ, ಕೇಳಲಿಕ್ಕೂ ಆಗಲ್ಲ, ಆ ರೀತಿಯಲ್ಲಿ ಬೈತಾ ಇದ್ದಾರೆ. ನೀವು ಆಗುವುದಾರೆ ಅದನ್ನು ಮಾಡಿ ನೀವು. ಅದೇ ರೀತಿಯಲ್ಲಿ ನಿಮಗೆಲ್ಲ ಸಾಲ ಕೊಡ್ತಾ ಇರುವಂತ LH Manjunath, ಎಲ್ಲರಿಗೂ ಸಾಲ ಕೊಡ್ತಾರೆ LH Manjunath. ಎಲ್ಲರೂ ಸೋಲಾರ್ ತಗೊಳ್ಳಿಕ್ಕೆ ಒಂದು ಕಡೆಯಿಂದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೋಲಾರ್ ತಗೊಂಡ್ರೆ ಸಾಲ ಕೊಡೋದಂತ. ಯಾರಿಗೆ ಗೊತ್ತಾ ಏನಾದ್ರೂ ಕತೆ ಅಂತ? ಇವರಿಂದ 6 ಎಕರೆ ದೊಡ್ಡ ಪ್ಲಾಂಟ್ ಕುಡಿಯೋಳಲ್ಲಿ ಸೋಲಾರ್ ಇದೆ.
ನೀವು ಕೊಡ್ತಾ ಇರೋ ಸಾಲ ಅಲ್ಲ, ಅವನ ಲಾಭಕ್ಕೋಸ್ಕರ ಕೊಡ್ತಾ ಇರೋದು. ಆ ಸೋಲಾರ್ ಪ್ಲಾಂಟಲ್ಲಿ ಸೋಲಾರನ್ನು ತಯಾರು ಮಾಡಿ ನಿಮಗೆ ಕೊಟ್ಟು ಸಾಲ ಮುಖಾಂತರವಾಗಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾನೆ. ಇದು LH Manjunath. ಮುನಿ ಉಜ್ಜರೆಯಲ್ಲಿ ಸಾಲ ಕೊಡ್ತಾ ಇಲ್ಲ, ನೀವು ಸೋಲಾರ್ ತಗೊಳ್ಬೇಕಂತ. ಆಮೇಲೆ ಅದರ ಹಿಂದೆ ನಾವು ಬಿದ್ದಿದ್ದೀವಿ. ಇವತ್ತು ನೋಡುವಾಗ ಕೊನೆಗೆ ಬಂದಿರೋದು 6 ಎಕರೆ ಜಾಗೆಯಲ್ಲಿ ಆ ಸೋಲಾರ್ ಪ್ಲಾಂಟ್ ಕುಣಿಗಲ್ಲಲ್ಲಿದೆ. ಅದರಲ್ಲಿ ಸೋಲಾರ್ ಮಾಡಿ ಈ ರೀತಿಯಲ್ಲಿ ಒಂದು ಕಡೆಯಿಂದ ಬಡವರಿಂದ ರಕ್ತ ಹೀರುವ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇನ್ನೊಂದು ಅವರ ಬುದ್ಧಿ ಏನಂತ ಹೇಳಿದ್ರೆ, ನಾವು ಕೊಕ್ಕಳದಲ್ಲೇ ಮೊನ್ನೆ ಉಪ್ಪಲಡಿ ಸಭೆಗೆ ಬಂದಿದ್ರು, ಮಹೇಶನ್ ಮೀಟ್ ಮಾಡಲಿಕ್ಕೆ. ಕೊನೆಗೆ ನನ್ನನ್ನೇ ಮೀಟ್ ಮಾಡಿದ್ರು. ಆಟೋ ಡ್ರೈವರ್ ಮತ್ತು ಮಕ್ಕಳು ಎಲ್ಲರೂ ಬಂದಿದ್ರು. ಅವರು ಹೇಳ್ತಾ ಇದ್ದಾರೆ, ಮೊದಲು ನಾನು ಕುಶಾಲನಗರಲ್ಲಿ ಕೆಲಸ ಮಾಡ್ತಾ ಇದ್ದೆ ಈ ಯೋಜನೆಯಲ್ಲಿ. ಆ ನಂತರ ನಾನು ಕುಣಿಗಲ್ ಕಡೆ ಹೋದೆ. ಮನೇಲಿ ಏನೋ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ನನಗೆ ಮನೆಗೆ ಬರಬೇಕಿತ್ತು, ಮನೆ ಅಕ್ಕಪಕ್ಕ ಅಲ್ಲಿ ಕೊಡಿ ಅಂತ ಕೇಳಿದ್ರು. ಒಂದು 50 ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ, ನಾನು ಹೋಗಿ ಬರ್ತಾ ಇರ್ತೀನಿ ಮನೆಗೆ, ಕೊಡಿ ಅಂತ ಕೇಳಿದ್ರು. ಲೆಟ್ರು ಕೊಟ್ಟರು. ಆಯ್ತು ಆಯ್ತಪ್ಪ, ನೀನು ಹೋಗಿ ಬಾ, ಆಮೇಲೆ ಬಾ ಅಂತ ಹೇಳಿದ್ರು. ಇವನಿಗೆ ಇವಾಗ ಕೆಲಸದಲ್ಲಿ ನಂಬರ್ 1, ಯಾವೆಲ್ಲ ಅವಾರ್ಡ್ ಕೊಡ್ಬೇಕು ಅದೆಲ್ಲ ಕೊಟ್ಬಿಟ್ಟಿದ್ದಾರೆ ಇವನಿಗೆ. ಯಾವುದೇ ರೀತಿಯಲ್ಲಿ ಇವ ಬಂದರು ನಾಳೆ ಬಾ, ಆಮೇಲೆ ನೋಡ, ನೀನು ಹೋಗೋದು, ಇದನ್ನೇ ಹೇಳ್ತಾ ಇದ್ರು. ಅದೇ ಅವನ ಹತ್ರ ಒಂದು 500 ರೂಪಾಯಿ ಒಳ್ಳೆ ಸೀರೆ, ಒಂದು 500 ರೂಪಾಯಿ ಒಳ್ಳೆ ಚೂಡಿದಾರ ಹಾಕೊಂಡು ಹೋಗಿ, ನಾಳೆ ಬಾ ಅಂತ ಹೇಳಲ್ಲ ಬಡ್ಡಿ ಮಗ, ಒಳ್ಳೆ ಕೂರಿಸಿ ಅವ್ರು ಏನ್ ಬೇಕೋ ಆ ವ್ಯವಸ್ಥೆಯನ್ನು ಮಾಡ್ಕೊಡ್ತಾ ಇದ್ದಾನೆ. ಇದು ಇವನ ಯೋಗ್ಯತೆ. ಈ ಅತ್ಯಾಚಾರಿಗಳ ಅಲ್ಲಿ ಅಡಗರ ಅಂತ ಹೇಳ್ತಿದೀವಲ್ಲ, ಅದರಲ್ಲಿ ಇವರು ಒಂದು. ಇವರೇ ಕಮ್ಮಿ ಏನಿಲ್ಲ. ಇವಾಗ ಸೀರೆ ತರಲಿಕ್ಕೆ ಹೇಳಿದೆ, ಪಾಪ ಅವನಿಗೆ ಕೊಟ್ಟು ಕಳ್ಸೋ, ಸೀರೆ ಚೂಡಿ ಅಂತ ಕೊಟ್ಟು ಕಳ್ಸೋಣ ಅಂತ. ಈ ರೀತಿಯಲ್ಲೂ ನಮ್ಮವರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಭೂಮಾಫಿಯಾ ಆ ಥರ ಇದೆ ಅಂತ ಹೇಳಿದ್ರೆ, ಸುಭಾಷು ಅವನು ಒಂದಿಷ್ಟು, ಸುಭಾಷು, ಬಾಲಕೃಷ್ಣ ಪೂಜಾರಿ, ಯುವರಾಜ್ ಜೈನು, ಇವರ ಇದು ಭೂಮಾಫಿಯಾದ ದೊಡ್ಡ ದೊಡ್ಡ ದಾದ. ಅಲ್ಲೇ ಧರ್ಮಸ್ಥಳ ಪಕ್ಕ ಅಲ್ಲಿ ಜೋಯ್ ಅವರ ಕುಟುಂಬದವರು 100 ಎಕರೆ ಜಾಗ ಎಲ್ಲ ಇತ್ತು. ಅಕ್ರಮ ಸಕ್ರಮದಲ್ಲಿ ಇವರಿಗೆ ಇವರ ಪಾಲಾಯಿತು. ಅಕ್ರಮ ಸಮ ಇದ್ರೆ 20 ವರ್ಷ ಇಲ್ಲ 15 ವರ್ಷ ನಂತರನೇ ಇನ್ನೊಬ್ಬರ ಹೆಸರಲ್ಲಿ ಬರೆದುಕೊಳ್ಬೇಕಿತ್ತು. ಅಂತ ಸಂದರ್ಭ ಇವರಿಗೆ ಬರೆದುಕೊಳ್ಳಿಕ್ಕೆ ಆಗಿಲ್ಲ. ಇವರಿಗೆ ಏನೊಂದು 15 ಲಕ್ಷ 20 ಲಕ್ಷ ದುಡ್ಡು ಇಸ್ಕೊಂಡು ಹೋದ್ರು. ಆ ನಂತರ ಒಂದು 4 ವರ್ಷ ಆಗಿದೆ. ಇವಾಗ ಜೋಯ್ ಅವರ ಅಣ್ಣ ತಮ್ಮರ ಹೆಸರಲ್ಲಿದೆ. ಆ ಒಂದು ಅಣ್ಣ ತಮ್ಮ ಬಂದ ಅಂತ ನನ್ನ ಹೆಸರಲ್ಲಿ ನಿಮ್ಗೆ ಜಾಗ ಇದೆ ಅಲ್ಲ, ಸ್ವಲ್ಪ ಲೋನ್ ತಗೊಳ್ಳೋಣ ಅಂತ ಉಜಿರೆಗೆ ಬಂದು ಬ್ಯಾಂಕಲ್ಲಿ ವಿಚಾರಿಸಿ ಬಂದ. ಇವರಿಗೆ ಗೊತ್ತಿಲ್ಲ ಈ ಉಜಿರೆ ಬ್ಯಾಂಕಿಗೂ ಈ ಅತ್ಯಾಚಾರಿ ಗ್ಯಾಂಗ್ ಅವರಿಗೂ ಸಂಬಂಧ ಇದೆ ಅಂತ. ಅಷ್ಟೊತ್ತಿ ಅಲ್ಲಿ ಮೆಸೇಜ್ ಹೋಯ್ತು, ಈ ಥರ ಬಂದೆ ಲೋನ್ ಮಾಡಿಸ್ಲಿಕ್ಕೆ ಅಂತ. ಅಷ್ಟೊತ್ತು ಸುಭಾಷು ಈ ಜೋಯಿಗೆ ಕರೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಕರೆ ಮಾಡಿ ಎಲ್ಲ ಬರೆದುಕೊಳ್ಳಿ ಬರೆದುಕೊಳ್ಳಿ ಅಂತ ಕೇಳಿದ. ಇವರು ಯಾವುದಕ್ಕೂ ಒಪ್ಪಿಲ್ಲ. ಅವರನ್ನು ಮೂಡಬಿದಿರೆಯಲ್ಲಿ ಪಿಕಪ್ ಗಾಡಿಯಲ್ಲಿ ಗುದ್ದಿ ಸಾಯಿಸಿರೋದು.
ಗಾಡಿಗೆ ಏನೇ ಏಟಾಗಿರಲ್ಲ, ಕೈಗೆ 3 ಏಟಾಗಿದೆ, ರೋಡಲ್ಲಿ ಹೊಡೆದಿರುವಂಥ ಏಟು. ಆ ನಂತರ ಅವನ ಮಗ, ನಾನು ಗೆಳೆಯನಾಗಿದ್ದ, ಇವ ಹೋಗಿ ಕೇಳಿದ, ಇನ್ಸ್ಪೆಕ್ಟರ್ ಹೇಳಿದಂತೆ ಇದಕ್ಕೆ ನೀವು ಕೈ ಹಾಕಬೇಡಿ, ಇದರಲ್ಲಿ ದೊಡ್ಡ ಟೀಮ್ ಇದ್ದಾರೆ, ಅದಕ್ಕೋಸ್ಕರ ನೀವು ಇದಕ್ಕೆ ಕೈ ಹಾಕಬೇಡಿ ಅಂತ ಹೇಳಿ ಕಳಿಸಿಬಿಟ್ಟಿದ್ದಾರೆ. ಆಲೋಚನೆ ಮಾಡಿ ಯಾವ ಮಟ್ಟಕ್ಕಿದ್ದಾರಂತ ಇವರು, ಇದು ಯಾರಿಗೂ ಗೊತ್ತೇ ಇಲ್ಲ. ಅದೇ ರೀತಿಯಲ್ಲಿ ಉಜಿರೆಯಲ್ಲಿ ಇವ ಸಿರಿದೇನೋ ಒಂದು ಕಚೇರಿ ಮಾಡಿದ್ದಾರೆ. ಅದು ಪಾಪ ಬಡಪಾಯಿ ಒಂದು ಅಜ್ಜ ಅಜ್ಜಿ ಇದ್ರು, ಅವ್ರ ಮಕ್ಕಳು ಇದ್ರು, ಅವರ ಹೆಸರಲ್ಲಿ ಇಲ್ಲ, ಅವರಿಗೆ ಆಗ್ಬೇಕು ಸರ್ಕಾರಿ ಭೂಮಿ. ಅದನ್ನು ಸಮೇತ ಸುಭಾಷು ಆ ಅಜ್ಜ ಅಜ್ಜನಿಗೆ ತುಳಿದ್ರೆ ನೋಡಿದ್ರೆ ನಾವೆಲ್ಲ ನಿಲ್ಲಲ್ಲಿ ಅವನ ಒಳ ಸಾಯಿಸ್ತೀವಿ ಅಂತ ಕಚಡವ. ಈ ರೀತಿಯಲ್ಲಿ ಒಬ್ಬೊಬ್ಬರ ಭೂಮಿಯನ್ನು ಕಬಳಿಸಿ ತಿಂದಿರುವುದು. ಇವತ್ತೊಂದು ಅಲ್ಲಿ 285 ಎಕರೆ ಲೀಸ್ ತಗೊಂಡಿರೋದಂತ ಇವತ್ತು ಬಂದಿರೋ ಲೀಸ್ಟು. ಮತ್ತೆ ಉಳುವ ರೈತ ಇವನಿಗೇನು ಆಸ್ತಿ ಏನಿಲ್ಲ, ಏನು ವೀರೇಂದ್ರ ಪೆರುಗಡೆ ಅಂತ ಹೇಳ್ತದ ಅವನಿಗೆ. ಮತ್ತೆ ನಮಗೆ ಇದಕ್ಕೆ ಮುಂಚೆ ಎಲ್ಲ ಜಾಲತಾಣವನ್ನೆಲ್ಲ ತುಂಬಾ ಹಿಡಿತದಲ್ಲಿ ಇಟ್ಕೊಳ್ತಾ ಇದ್ರು. ಬೆಂಗಳೂರಲ್ಲಿ ಕಂಪನಿ, ಆ ಕಂಪನಿಗೆ ಹೋಗಿದ್ದೆ ನಾವು. ಆ ಕಂಪನಿ ಹೋಗುವ ಆ ಕಂಪನಿಯವರು ಹೇಳಿದ್ರು, ನಾನು ಈ ಮುಂಚೆ ಅವನಿಗೆ ಅನೀಶ್ ಅಲ್ಲ ಇನ್ನೊಬ್ಬನಿಗೆ ಕರೆ ಮಾಡಿ ಸರಿಯಾಗಿ ಬೈದಿದ್ದೀನಿ. ಅದು ನಾವು ಒಂದು 3 ಜನ ಮೊನ್ನೆ 3 ಜನ ಹೋಗಿದ್ವಿ, ಏನು ವಿಷಯ ಮೊದಲು ಕೇಳೋಣ ಅಂತ. ಆ ಕಚೇರಿಗೆ ಹೋರಾಟ ಮಾಡೋಂತಲೇ ಪ್ಲಾನ್ ಮಾಡಿದೆ. ಅಷ್ಟೊತ್ತಿಗೆ ನಾನು ಇಲ್ಲ ಕೇಳಿ ನೋಡೋಣ ಏನಂತ ಮಾಹಿತಿ ತಗೊಳ್ಳೋಣ, ಆ ನಂತರ ನಮಗೆ ಅಲ್ಲಿ ಹೋಗೋಣ ಅಂತ. ಅಲ್ಲಿ ಹೋದರೆ ಅವರು ಬಂದು ನಡುಗ್ತಾ ಇದ್ದಾರೆ, ಮಾತಾಡ್ಲಿ ನಡುಗ್ತಾ ಇದ್ದಾರೆ. ಆ ನಂತರ ಕರೆಸಿದೊಳಗೆ ಕರೆಸಿ ಮಾತಾಡಿದ್ರು ಅವರು, ಇಲ್ಲ ಮೊನ್ನೆ ಇದೇ ತಿಂಗಳು ಹಿಂದೆ 13ನೇ ತಾರೀಕಿಗೆ ನಮ್ಮ ಎಗ್ರಿಮೆಂಟ್ ಮುಗಿದಾಯ್ತು, ನಾವು ಇನ್ನು ಎಗ್ರಿಮೆಂಟ್ ಮಾಡಿಸ್ಕೊಳ್ಳಲ್ಲ, ಸೌಜನ್ಯ ಹೋರಾಟ ಇಷ್ಟು ತೀಕ್ಷ್ಣತೆ ಇದೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಲೋಚನೆ ಮಾಡಿ, ನಮ್ಮ ಸೌಜನ್ಯ ಹೋರಾಟ ಯಾವ ಹಂತದಲ್ಲಿದೆ ಅಂತ ಆಲೋಚನೆ ಮಾಡಿ. ನಾವೇ ಸಹ ದಷ್ಟಗಲ್ಲ ಇಡೀ ಕರ್ನಾಟಕ ಪ್ರತಿಯೊಬ್ಬರಿಗೂ ಗೊತ್ತು ಸೌಜನ್ಯ ಹೋರಾಟ. ಅದು ಮುಂದೆ ಬರೋಕೆ ಸ್ವಲ್ಪ ಹೆದರ್ತಾ ಇದ್ದಾರೆ. ಎಲ್ಲರೂ ಒಂದೊಂದು ಪಕ್ಷದಲ್ಲಿದ್ದಾರೆ, ಎಲ್ಲರಿಗೂ ಮೇಲಿಂದ ಆದೇಶ ಇದೆ ಅಂತ, ಮೇಲಿಂದ ಆ ಓಟರ್ ಆಗಿದೆ ಅಂತ, ಯಾರು ಹೋಗ್ಬಾರ್ದಂತ. ಈ ಹೋಗ್ಬಾರ್ದು ಅಂತ ಹೇಳಿ ಕೂತಿರುವ ಈ ಕಾರ್ಯಕರ್ತರಿಗೆ ನಾನು ಕೇಳ್ತಾ ಇದ್ದೀನಿ, ನಿನ್ನ ಮನೆಯಲ್ಲಿ ಇದೇ ಗತಿ ಬಂದ್ರೆ ನೀನು ಹೋಗ್ತಾ ಇದೆಯಾ ಇಲ್ವಾ? ನಾಳೆ ನಿನ್ನ ಮನೆ ಇದೇ ಗತಿ ಬರ್ಬೋದು. ಪ್ರತಿಯೊಬ್ಬರು ಆಲೋಚನೆ ಮಾಡಿ. ಇವರು ಮತ ಹಾಕಿ, ಸೌಜನ್ಯ ತಂದೆದಾಗಿಯವರು ಮತ ಹಾಕಿ ಒಂದು ಪಕ್ಷಕ್ಕೆ, ಏಕೆ ಯಾರಿದ್ದಾರೆ ಇವಾಗ? ಎಲ್ಲ ಮೇಲಿಂದ ಆದೇಶ ಬರ್ತಾ ಇಲ್ಲ ನಿಮಗೆಲ್ಲ? ಇಂಥೊಂದು ಮಗು ಅನ್ಯಾಯದಕ್ಕೆ ಕೇಳಲಿಕ್ಕೆ ಏನೋ ಪಾಪವನ್ನ ಮಾಡಿದ್ರೆ ಎತ್ತಾಕಿ ಒಳಗೆ ಆಗ್ತಾ ಇದಾರಲ್ಲ. ಏನು ಇವ ದೊಡ್ಡ ನಿಮ್ಮ ರಾಜ್ಯಸಭಾ ಸದಸ್ಯ ಅಂತ ಹೇಳಿಯಾ ಅದಕ್ಕೋಸ್ಕರ ಮಾಡ್ತಾ ಇರೋದು?
ಒಂದು ಕಡೆ ಅಹಿಂಸಾವಾದಿ ಅಂತ ಹೇಳ್ತಾ ಇದ್ದಾನೆ. ಅಹಿಂಸಾವಾದಿ ಆಗಿದ್ರೆ 25 ವರ್ಷ ಹಿಂದೆ ಇಲ್ಲೇ ಸಾಕ್ಷಿ ಇದ್ದಾರೆ, ಇದೇ ನಮ್ಮ ಸಭೆಯಲ್ಲಿ ಅದೇ ಸಾಕ್ಷಿ ಇದ್ದಾರೆ. 25 ವರ್ಷ ಹಿಂದೆ, 25 ವರ್ಷ ಹಿಂದೆ ಒಂದು ಹೆಣ್ಣು ಮಗಳನ್ನು ಸಾಯಂಕಾಲ 6 ಗಂಟೆಯಿಂದ ಮಾರನೇ ದಿನ ಬೆಳಿಗ್ಗೆ ತನಕ ಆ ದೇವಸ್ಥಾನ ಮುಂದೆ ಕಟ್ಟಿ ಹಾಕಿದ್ದಾರೆ. ಇದೇನಾ ಅಹಿಂಸಾ? ಇದು ಹಿಂಸೆನಾ ಅಹಿಂಸೆನಾ ಹೇಳಿ? ಇದು ಮಾಡಿರೋದು ಬೇರೆ ಹರಿಶ್ಚಂದ್ರ ಅಲ್ಲ, ಏ ವೀರೇಂದ್ರ ಪೆರುಕುಡೆ ಅಂತ ಹೇಳದ ಅವರೇ ಮಾಡಿರೋದು. ಅವರ ಒಂದು ಮುಖ ಮಾತ್ರ ಅಲ್ಲ ನೋಡಿರೋದು, ಇನ್ನೊಂದು ಮುಖ ಯಾರು ನೋಡಿಲ್ಲ. ಎಲ್ಲರೂ ದೇವರು ದೇವರು ಅಂತ ಹೇಳ್ತಿದೀವಿ, ದೇವಮಾನವ ಅಂತ ಹೇಳ್ತಿದೀವಿ. ಯಾವ ಸೀಮೆ ದೇವಮಾನವ? ಯಾವ ಸೀಮೆ ದೇವಮಾನವ? ಅವನು ಯಾರು ಮಾತಾಡಿಸಬಾರ್ದು, ಅವನು ಯಾರು ಕೇಳಬಾರ್ದು. ಇವ ಕುಟುಂಬನೇ ಅತ್ಯಾಚಾರಿಗಳ ಕುಟುಂಬ. ಸೌಜನ್ಯನ ನಿಶ್ಚಿತೆಯನ್ನು ಮಾತ್ರ ಅಲ್ಲ, ಅಪ್ಪನ ಅತ್ಯಾಚಾರ ಮಾಡಿದ ಕಾಣಿಸ್ತಾ ಇವ ನಮಗೆ. ಆ ರೀತಿಯ ಅತ್ಯಾಚಾರ ಅವರಿಗೆ ಏನಂತ ಹೇಳಿ ಟೀ ಕುಡಿಯೋ ತರ ಕಾಣಿಸ್ತಾ. ಹೆಣ್ಣು ಮಕ್ಕಳು ಸಿಗಲ್ಲ, ಆಗಲ್ಲ ಅವರಿಗೆ, ಬೇಕೇ ಬೇಕು. ಅದು ನಮ್ಮ ಹಿಂದೂ ಹೆಣ್ಣು ಮಕ್ಕಳೇ ಬೇಕು ಅವರಿಗೆ. ಇದಕ್ಕೋಸ್ಕರ ಇದರಿಂದ ನಾವು ಹೇಳ್ತಾ ಇರೋದು, ಇವರ ಎಲ್ಲಾ ಬಡ್ಡಿದನ್ನು ನಿಲ್ಲಿಸಿ ಒಂದು ಹೆಣ್ಣು ಮಗಳೇ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ. ಇದು ಕೇಳಲ್ಲ, ಆದ್ರೂ ಅವರು ಕೊಡ್ತದ್ದು ಬೇಕೇ ಬೇಕು. ಆ ಉಂಡಿ ಹಾಕೋ ದುಡ್ಡು ನಮ್ಮ ದುಡ್ಡು ಅಂತ ಹೇಳ್ತಾ ಇದ್ದೀವಿ. ನಾವೇ ನಮ್ಮ ಕಷ್ಟ ಪರಿಹಾರ ತಲೆ ಸುತ್ತಿ ಹಾಕ್ತೀವಿ ಆ ಉಂಡಿ, ಅದನ್ನೇ ನಮಗೆ ಕೊಡ್ತೀವಿ. ಯಾಕೆ ಅವನಿಗೇನಿಲ್ವಲ್ಲ, ಇಲ್ಲಿ ಬಂದ್ರೆ ಇವ್ರು ತಗೊಳ್ಳೆ ಅಂತ ಆ ಪಾಪ ಅದನ್ನೇ ತಗೊಳ್ತಾರೆ ಪ್ರತಿಯೊಬ್ಬರು. ನೀವು 1 ಲಕ್ಷ ಫಸ್ಟ್ ಮೊದಲೇ 1 ಲಕ್ಷ ಲೋನ್ ತಗೊಳ್ಳಿ, ಸಾಲ ತಗೊಳ್ಳಿ. ಸಾಲ ತಗೊಳ್ಳೋದ್ರೆ 70,000 ಕಟ್ಟುವರೆ ಏನು ಮಾತಾಡಲ್ಲ. 70,000 ಕಟ್ಟ ನಂತರ ತಿರುಗಿ 2 ಲಕ್ಷ ಕೊಡ್ತಾನೆ, ಅಲ್ಲಿ ಕಟ್ ಮಾಡಿ ಕೊಡ್ತಾನೆ 30,000 ರೂಪಾಯಿ. 1,70,000 ಕೊಡು, ಅಲ್ಲಿ 2 ಲಕ್ಷಕ್ಕೆ ಬಡ್ಡಿ ಆಗ್ತಾ ಇದ್ದಾನೆ. ಇಲ್ಲಿ ಮುಂಚೆನೂ 1 ಲಕ್ಷಕ್ಕೆ ಬಡ್ಡಿ ಆಗ್ತದೆ, ಅಲ್ಲೂ 30,000ಕ್ಕೆ ಬಡ್ಡಿ ಆಗ್ತಾ ಇದ್ದಾನೆ. ಇದರಿಂದ ನಿಮ್ಮ ಯಾವುದೇ ಸಾಲ ಮುಗಿತಾ ಇಲ್ಲ. ಅದರಿಂದ ನಾವು ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀವಿ, ನೀವು ಬಡ್ಡಿ ಕಟ್ಟಬೇಡಿ, ನಿಲ್ಲಿಸ್ಬಿಡಿ, ಸಾಕು, ದುಡ್ಡು ತಿನ್ನಿ. 10 ಪೈಸೆ ಅಲ್ಲಿ ಬೇರೆ ಯಾರು ಸಾಲ ತೆಗೆದು ತಗೊಳ್ಳಿ, ಇವನಂತೆ ತಗೊಳ್ಬೇಡಿ. ನಿನ್ನೆ ಇವಾಗ ನನಗೆ ಬೊಂಬೆಯಿಂದ ಒಬ್ಬ ಫೋನ್ ಮಾಡಿದ, ಕುಂದಾಪುರದವ. ಇವು ಇವತ್ತಿನ ನಿಂದ ಅಲ್ಲ ಇವರ ಕಸಬು ಇದು. ಆ 24 ವರ್ಷದಿಂದ ಧರ್ಮಸ್ಥಳಕ್ಕೆ ಬಂದಿದ ಅಂತ. ಆ ಒಂದು 10-15 ಜನ ಇದ್ದದಕ್ಕೆ ಬಚಾವಾಗಿರೋದು, ಇಲ್ಲ ನಮ್ದು ಗತಿದೆ ಅಂತ ಹೇಳ್ತಾ ಇದ್ರು. ಒಳ್ಳೊಳ್ಳೆ ಹುಡುಗಿಯರು ನೋಡು, ಅದ್ರ ಹಿಂದೆ ಹೋಗ್ತಾರ ಕೆಲಸ ಅಂತ ಇವರಿಗೆ, ಇವರ ಕಾಯಿಲೆ ಇದು. ಇದರಿಂದ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ, ಇವರ ಕಾಯಿಲೆ ನಿಲ್ಲಿಸಲೇಬೇಕು. ಆ ಒಂದೊಂದು ಹೆಣ್ಣು ಮಕ್ಕಳು ನಮ್ಮ ಅಣ್ಣ ತಂಗಿಯರಂತ ಎಣಿಸ್ಕೊಳ್ಳಿ. ಅವರು 1 2 ಅಲ್ಲ ಸಾಯಿಸಿರೋದು, ಸಾವಿರಾರು ಹೆಣ್ಣು ಮಕ್ಕಳು ಕೊಲೆ ಮಾಡಿ ಆಯ್ತು ಅವರು. ಏನು sowjanya, ಯಾವತ್ತು sowjanya ವಿಷಯ ಬಂತು ಅವತ್ತಿಂದ ಕೊಲೆ ಎಲ್ಲ ನಿಂತಿರೋದು. ನಾವು ಒಂದೊಂದೇ ವಿಷಯವನ್ನು ತೋರಿಸ್ಕೊಳ್ತಾ ಇದ್ದೀವಿ, ಆದ್ರೂ ಜನ ಎಚ್ಚೆತ್ತುಕೊಳ್ತಾ ಇಲ್ಲ, ನಿದ್ದೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೋಸ್ಕರ ಮಹೇಶ್ ಅಣ್ಣ ಹಿಂಗೊಂದು ಕರೆ ಕೊಟ್ಟೇ ಕೊಡ್ತಾರೆ. ಅವತ್ತು ಪ್ರತಿಯೊಬ್ಬರು ಆ ಕರೆ ಯಾವ ರೀತಿ ಇರುತ್ತೆ ಅದಕ್ಕೆ ಸ್ಪಂದಿಸಿ ಬರಬೇಕಾಗಿ ಈ ಮೂಲಕ ಹೇಳ್ತಾ, ನನಗೆ ಈ ವೇದಿಕೆಯನ್ನು ಇಷ್ಟೊತ್ತು ಮಾತಾಡಿ ವೇದಿಕೆಯನ್ನು ಅವಕಾಶ ಒದಗಿಸಿದ ತಮಗೆಲ್ಲ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ sowjanya.
ಗ್ರಾಮಾಭಿವೃದ್ಧಿದ ಪುದರ್ಡು ಗ್ರಾಮನೇ.